ನಮಗ್ ಬರಂಗಿಲ್ಲ. ನಮ್ಮ ಗುರುಗಳು ಹೇಳ್ತಾರೆ, ಸದ್ಗುರು ಮದಗೊಂಡೇಶ್ವರರು ಕರ್ನಾಟಕ ಮಹಾರಾಷ್ಟ್ರದೊಳಗೆ ಗಾನಕ್ಕೆ ಹೋಗಿಲ್ಲ ಅಂತೇಳಿ ಅವರು ಒಂದು ಇದ್ರೊಳಗೆ ಅವರು ಹೆಸರು ಮಾಡಿರತಕ್ಕಂಥವ್ರು. ಈ ಅನಂತ ಜನ್ಮದೊಳಗೆ ಗಂಧರ್ವ ಯಾವ ಅದಾನಲ್ಲ, ಅವನಿಗೆ ಹಾಡ್ಲಿಕ್ಕೆ ಬರ್ತದಂತ ಅಪ್ಪಣ್ಣ, ಮತ್ತೊಬ್ಬರಿಗೆ ಬರಂಗಿಲ್ಲ ಅಂತ. ಅದಕ್ಕೆ ಅನಂತ ಜನ್ಮದೊಳಗೆ ಗಂಧರ್ವ ಅಂತ ನಾವು ಅನ್ಕೊಂಡ್ರು ಕೂಡ, ನಾ ಏನ್ ಅನ್ಕೊಂಡಿದ್ದೆ ಅಂದ್ರೆ, ನಿಜಗುಣ ಶ್ರೀಗಳು ಮತ್ತು ಸಿದ್ಧಾರೂಢರು ಇಬ್ರು ಕೂಡಿ ನಮ್ಮ ಮಾದೇವಪ್ಪನ ರೂಪದೊಳಗೆ ಬಂದು ಗಡಿನಾಡು ಭಾಗದೊಳಗೆಲ್ಲ ಕೈವಲ್ಯ ಹಾಡಿ, ಕೈವಲ್ಯ ಎಲ್ಲರಿಗೆ ಕಲಿಸಿ, ಕೈವಲ್ಯ ಹಾಡ್ರಪ್ಪ, ಕೈವಲ್ಯ ಹಾಡ್ರಪ್ಪ, ಬರೇ ಹಾಡುದಾಗ್ಬಾರ್ದು, ಹಾಡುದಾಗ್ಬಾರ್ದು, ಅದರ ಅನುಭವ ತಗೋಬೇಕಂತ ಭಾಳ ಚಂದ ಹೇಳ್ತಿದ್ರು. ನಮ್ಮ ಜೊತೆ ಕೂಡಿದಾಗ ಒಮ್ಮೆ ಅಪ್ಪಗಳ ನಿಮ್ಮ ಮಠಕ್ಕೆ ಒಮ್ಮೆ ಕಾರ್ಯಕ್ರಮ ಮಾಡೋನು ಮಾಡೋನು ಅಂತಿದ್ರು. ಯಪ್ಪ, ನಿನ್ನ ಕಾರ್ಯಕ್ರಮ ಮಾಡ್ಸ್ಲಕ್ಕ ನನಗೇನು ವಾಜ್ಯಿಲ್ಲ, ಬಗಲಿಗೆ ಜೋಳಿಗೆ ಅದ, ಜಗತ್ ತಿರುಗಾಡಿ ಜೋಳಿಗೆ ಹಾಕಿ ತಂದು ನಿನ್ನ ಕಾರ್ಯಕ್ರಮ ಮಾಡಿಸ್ಬೋದು ಕರೆ, ಏನ್ ಮಾಡೋದು, ಕೈವಲ್ಯ ನಮ್ಮ ಭಾಗದ ಮಂದಿಗೆ ತಿಳಿಯಂಗಿಲ್ಲ. ಅವಕ್ಕೆ ಮತ್ತೆ ಅದು ಬೇರೆ ಹಾಡ್ತಾರ ಅವರು, ಅಪ್ಪಣ್ಣ ಗೊತ್ತದ. ಅದಕ್ಕೆ ಅಂತ ಹಾಡ ಕೇಳ್ತಾರ ಭಜನ ಅವರು. ಕೈವಲ್ಯ ಭಜನ ನಮ್ಮ ಮಂದಿ ಯಾರು ಕೇಳಂಗಿಲ್ಲಪ್ಪ, ಬರೇ ಒಂದ್ಸಲ ನಮ್ಮ ಮಠಕ್ಕೆ ಬಂದು ಹೋಗಕತ್ತೀರಿ ನೀವು ಎಲ್ಲಾರು ಕೂಡಿ ಅಂದ ಕೂಡಲೇ ಅದು ಅವಕಾಶನ ಕೂಡ್ಲಿಲ್ಲ. ಮುಂದೊಂದು 2 ವರ್ಷ 3 ವರ್ಷ ವಿಚಾರ ಮಾಡ್ಕೊಂಡು ನಾ ವಿಚಾರ ಮಾಡಿದೆ, ಹಿಂಗಾದ್ರೆ ಬೇಡ, ಎಲ್ಲ ಕೈವಲ್ಯ ಹಾಡೋರ್ನೆಲ್ಲ ಒಂದ್ಸಲ ಅಡಾಳಟ್ಟಿ ಒಳಗೆ ನಾವು ನಮ್ಮ ಮಠದ ವತಿಯಿಂದ ಸನ್ಮಾನ ಇಟ್ಕೊಂಡು ತಿಳ್ಕೊಂಡು ಒಂದ್ಸಲ ಸನ್ಮಾನ ಮಾಡ್ಕೊಂಡಾಗ ಅವರು ಮಹಾದೇವಪ್ಪನವ್ರು ಅಂದ್ರು, ಅಪ್ಪಗಳ ನಿಮ್ಮ ಮಠಕ್ಕೆ ನಮ್ಗೆ ಹಾಡೋರೊಳಗೆ ಮಹಾದೇವಪ್ಪನವರು ಒಬ್ಬರೇ ಅಂತ ನನಗೆ ಅನಿಸ್ತದೆ ವಿಶೇಷ. ಆ ಜಮಖಂಡಿ ಭಾಗ ಬಿಟ್ಟು ಈಗ ನಮ್ಮ ಭಾಗಕ್ಕೆ ಬಂದು ಇಲ್ಲಿ ಗೋಟೆದೊಳಗೆ ಅವರು ಇಲ್ಲೇ ಉಳ್ಕೊಂಡು ಇಲ್ಲೇ ಇದ್ಕೊಂಡು ಕೊನೆ ತಮ್ಮ ಇಲ್ಲಿ ಕೊನೆ ಜಾತ್ರೆ, ಅವ್ರ ಜಾತ್ರೆ ಇವತ್ತು ಇಲ್ಲಿ ಗೋಟೆದೊಳಗೆ ಆಗ್ತಾ ಇದೆ, ಅವ್ರ ಸಮಾಧಿಯಲ್ಲಿ ಆಗ್ತಾ ಇದೆ ಅಂತಂದ್ರೆ ಬಹುಶಃ ನಾವು ನೀವು ಪುಣ್ಯವಂತರ ಅಂತ ಅನಿಸ್ತದ. ಮುಂದಿನ ಭಾಗದೊಳಗೆ ಮುಂದಿನ ದಿನಮಾನದೊಳಗೆ ಏನ್ ಮಾಡೋದು ಅಂತ ಕೇಳಿದ್ರೆ, ಒಬ್ಬ ಕಲಾವಿದನಿಗಾಗಿ, ಒಬ್ಬ ಶರಣನಿಗಾಗಿ, ಒಬ್ಬ ಸಂತನಿಗಾಗಿ ನಾವು ಒಂದ ಸಣ್ಣದೊಂದು ಭವ್ಯವಾಗಿರ್ತಕ್ಕಂಥ ಒಂದು ಮಂದಿರ ಕಟ್ಟಿ ವರ್ಷಕ್ಕೊಂದಿನ ಈ ತಿಥಿ ನಾವು ಒಂದು ಜಾತ್ರೆ ಮಾಡ್ಕೊಂತ ಹೋದೇವಂದ್ರೆ ಕೈವಲ್ಯ ಹಾಡೋರು ಎಷ್ಟು ಮಂದಿ ಇದೀರಿ ಜಗತ್ತಿನೊಳಗೆ, ಎಲ್ಲಾರು ಒಂದು ಸಲ ಮಾದೇವಪ್ಪನವರ ಜಾತ್ರೆಗೆ ವರ್ಷಕ್ಕೆ ಒಂದ್ಸಲ ಕೂಡಿದ್ರಿ, ಒಂದೊಂದು ಒಂದೊಂದು ಪದ್ಯ ಹಾಡಿದ್ರಂದ್ರೆ ಸಾಕು, ನಿಮ್ಮೆಲ್ಲರಿಗೂ ಕೈವಲ್ಯ ಆಗ್ತದೆ. ಇದು ನಿಜಗುಂಡ್ರ ಸಾಕ್ಷಿಯಾಗಿ ಹೇಳ್ತೀನಿ ನಾ. ಅದಕ್ಕಾಗಿ ಈ ಭೂಮಿನೇ ಪವಿತ್ರ ಆಯ್ತು ಅಂತ ನನಗನ್ನಿಸ್ತದೆ. ನಾ ಗೋಟೆದೊಳಗೆ ಗದ್ದಾಳದೊಳಗೆ ಹಿಂಗೆ ಕೇಳ್ಕೊತ ಬಂದೇವಿ, ಗೋಟೆದೊಳಗೆ ಕೇಳ್ಕೊತ ಬಂದೇವಿ. ಕಲಾವಿದರು ಅನ್ನೋ ಅಗೃಪ ಸೇವೆಯನ್ನು ಸದ್ಗುರು ಚರಣಕ್ಕೆ ಅರ್ಪಿಸ್ತಾ ಇದ್ದೇನೆ. ಹರಓಂ ತತ್ಸತ್.